ಭಾರತದ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ. ಕೇಂದ್ರ ಸರ್ಕಾರದಲ್ಲಿ ಒಟ್ಟು ಎಪ್ಪತ್ತೊಂದು ಸಚಿವರು, ಮೂವತ್ತು ಕ್ಯಾಬಿನೆಟ್ ದರ್ಜೆ ಸಚಿವರು, ಮೂವತ್ತಾರು ಸಹಾಯಕ ಸಚಿವರು, ಐದು ಸ್ವತಂತ್ರ ಖಾತೆ ರಾಜ್ಯ ಸಚಿವರು. ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಸಚಿವರು: ರಾಜನಾಥ್ ಸಿಂಗ್ ರಕ್ಷಣಾ ಖಾತೆ ಸಚಿವರು, ಅಮಿತ್ ಶಾ ಗೃಹ ಮತ್ತು ಸಹಕಾರ ಖಾತೆ ಸಚಿವರು, ನಿರ್ಮಲಾ ಸೀತಾರಾಮನ್ ವಿತ್ತ ಅಥವಾ ಹಣಕಾಸು ಸಚಿವರು ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವರು. ಅಶ್ವಿನಿ ವೈಷ್ಣವ್ ಮಾಹಿತಿ ಮತ್ತು ಪ್ರಸಾರ, ರೈಲ್ವೆ, IT ಸಚಿವರು. ನಿತಿನ್ ಗಡ್ಕರಿ ರಸ್ತೆ, ಸಾರಿಗೆ ಮತ್ತು ಹೆದ್ದಾರಿ ಸಚಿವರು. ಡಾಕ್ಟರ್ ಎಸ್ ಜೈಶಂಕರ್ ವಿದೇಶಾಂಗ ವ್ಯವಹಾರಗಳ ಸಚಿವರು. ಜೆ ಪಿ ನಡ್ಡಾ ಅಥವಾ ಜಗತ್ ಪ್ರಕಾಶ್ ನಡ್ಡಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರು, ರಾಸಾಯನಿಕ ಮತ್ತು ರಸಗೊಬ್ಬರ ಇಲಾಖೆ ಸಚಿವರು. ಶಿವರಾಜ್ ಸಿಂಗ್ ಚೌಹಾಣ್ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವರು. ಮನ್ಸುಖ್ ಮಾಂಡವೀಯ ಕಾರ್ಮಿಕ, ಉದ್ಯೋಗ ಇಲಾಖೆ, ಕ್ರೀಡಾ ಸಚಿವರು. ಸರ್ಬಾನಂದ್ ಸೋನೋವಾಲ್ ಬಂದರು, ಹಡಗು, ಜಲಮಾರ್ಗ ಸಚಿವರು. ಕಿರಣ್ ರಿಜಿಜು ಸಂಸದೀಯ ವ್ಯವಹಾರಗಳ ಸಚಿವರು. ರಾಮ್ ಮೋಹನ್ ನಾಯ್ಡು ನಾಗರಿಕ ವಿಮಾನಯಾನ ಸಚಿವರು. ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ ಸಚಿವರು. ಪಿಯೂಷ್ ಗೋಯಲ್ ವಾಣಿಜ್ಯ ಸಚಿವರು. ಮನೋಹರ್ ಲಾಲ್ ಖಟ್ಟರ್ ಇಂಧನ, ವಸತಿ, ನಗರಾಭಿವೃದ್ಧಿ ಸಚಿವರು. ಪ್ರಹ್ಲಾದ್ ಜೋಶಿ ಆಹಾರ ಮತ್ತು ಪಡಿತರ ವಿತರಣೆ ಸಚಿವರು. ಸಿ ಆರ್ ಪಾಟೀಲ್ ಜಲಶಕ್ತಿ ಸಚಿವ. ಜಿತನ್ ರಾಮ್ ಮಾಂಝಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ. ಭೂಪೇಂದ್ರ ಯಾದವ್ ಪರಿಸರ ಮತ್ತು ಅರಣ್ಯ ಸಚಿವರು. ಹರ್ದೀಪ್ ಸಿಂಗ್ ಪುರಿ ಪೆಟ್ರೋಲಿಯಂ ಸಚಿವ. ಗಜೇಂದ್ರ ಸಿಂಗ್ ಶೇಖಾವತ್ ಸಂಸ್ಕೃತಿ, ಪ್ರವಾಸೋದ್ಯಮ ಸಚಿವರು. ಎಚ್ ಡಿ ಕುಮಾರಸ್ವಾಮಿ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರು. ರಾಜೀವ್ ರಂಜನ್ ಸಿಂಗ್ ಪಂಚಾಯತ್ ರಾಜ್, ಮೀನುಗಾರಿಕೆ, ಪಶುಸಂಗೋಪನೆ ಸಚಿವರು. ಡಾಕ್ಟರ್ ವೀರೇಂದ್ರ ಕುಮಾರ್ ಖಟಿಕ್ ಸಾಮಾಜಿಕ ನ್ಯಾಯ, ಸಬಲೀಕರಣ ಸಚಿವರು. ಜುಯಲ್ ಓರಾಮ್ ಬುಡಕಟ್ಟುಗಳ ವ್ಯವಹಾರ ಸಚಿವರು. ಗಿರಿರಾಜ್ ಸಿಂಗ್ ಜವಳಿ ಸಚಿವರು. ಜ್ಯೋತಿರಾದಿತ್ಯ ಸಿಂಧಿಯಾ ದೂರಸಂಪರ್ಕ, ಈಶಾನ್ಯ ರಾಜ್ಯ ಅಭಿವೃದ್ಧಿ ಸಚಿವರು. ಅನ್ನಪೂರ್ಣಾದೇವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ. ಚಿರಾಗ್ ಪಾಸ್ವಾನ್ ಆಹಾರ ಸಂಸ್ಕರಣಾ ಸಚಿವ. ಜಿ ಕಿಶನ್ ರೆಡ್ಡಿ ಕಲ್ಲಿದ್ದಲು ಮತ್ತು ಗಣಿ ಸಚಿವರು. ಪ್ರಧಾನಿ ನರೇಂದ್ರ ಮೋದಿ ಅವರು ಹೊಂದಿರುವ ಖಾತೆಗಳು: ಅಣುಶಕ್ತಿ, ಬಾಹ್ಯಾಕಾಶ ಹಾಗೂ ಹಂಚಿಕೆಯಾಗದ ಉಳಿದ ಇಲಾಖೆಗಳು. ರಾಜ್ಯ ಸಚಿವರು ಸ್ವತಂತ್ರ ನಿರ್ವಹಣೆ ಅಥವಾ ಇಂಡಿಪೆಂಡೆಂಟ್: ಜಿತೇಂದ್ರ ಸಿಂಗ್ ವಿಜ್ಞಾನ ಮತ್ತು ತಂತ್ರಜ್ಞಾನ ರಾಜ್ಯ ಸಚಿವರು. ರಾವ್ ಇಂದ್ರಜಿತ್ ಸಿಂಗ್ ಯೋಜನೆ, ಸಾಂಖ್ಯಿಕ, ಸಂಸ್ಕೃತಿ ರಾಜ್ಯ ಸಚಿವರು. ಅರ್ಜುನ್ ರಾಮ್ ಮೇಘ್ವಾಲ್ ಕಾನೂನು ಮತ್ತು ನ್ಯಾಯ ರಾಜ್ಯ ಸಚಿವರು. ಪ್ರತಾಪ್ ರಾವ್ ಜಾಧವ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಆಯುಷ್ ರಾಜ್ಯ ಸಚಿವರು. ಜಯಂತ್ ಚೌಧರಿ ಕೌಶಲ ವಿಕಾಸ ರಾಜ್ಯ ಸಚಿವರು. ರಾಜ್ಯ ಸಚಿವರು: ಅನುಪ್ರಿಯಾ ಪಟೇಲ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ರಾಜ್ಯ ಸಚಿವರು. ಜಿತಿನ್ ಪ್ರಸಾದ್ ವಾಣಿಜ್ಯ ಮತ್ತು ಉದ್ಯೋಗ ರಾಜ್ಯ ಸಚಿವರು. ಶ್ರೀಪಾದ್ ನಾಯಿಕ್ ಇಂಧನ, ನವೀಕರಿಸಬಹುದಾದ ಸಂಪನ್ಮೂಲ ರಾಜ್ಯ ಸಚಿವರು. ಪಂಕಜ್ ಚೌಧರಿ ವಿತ್ತ ರಾಜ್ಯ ಸಚಿವರು. ಕೃಷನ್ ಪಾಲ್ ಸಹಕಾರಿ ರಾಜ್ಯ ಸಚಿವರು. ರಾಮದಾಸ್ ಅಠಾವಲೆ ಸಾಮಾಜಿಕ ನ್ಯಾಯ ರಾಜ್ಯ ಸಚಿವರು. ರಾಮನಾಥ್ ಠಾಕೂರ್ ಕೃಷಿ ಮತ್ತು ರೈತರ ಕಲ್ಯಾಣ ರಾಜ್ಯ ಸಚಿವರು. ವಿ ಸೋಮಣ್ಣ ಜಲಶಕ್ತಿ, ರೈಲ್ವೆ ರಾಜ್ಯ ಸಚಿವರು.
ಶೋಭಾ ಕರಂದ್ಲಾಜೆ ಸಣ್ಣ, ಮಧ್ಯಮ ಕೈಗಾರಿಕೆ, ಕಾರ್ಮಿಕ, ಉದ್ಯೋಗ ರಾಜ್ಯ ಸಚಿವರು. ನಿತ್ಯಾನಂದ್ ರಾಯ್ ಗೃಹ ಇಲಾಖೆ ರಾಜ್ಯ ಸಚಿವರು. ಜಿ. ಚಂದ್ರಶೇಖರ್ ಪೆಮ್ಮಸಾನಿ ಗ್ರಾಮೀಣಾಭಿವೃದ್ಧಿ, ದೂರಸಂಪರ್ಕ ರಾಜ್ಯ ರಾಜ್ಯ ಸಚಿವರು. ಎಸ್ ಪಿ ಸಿಂಗ್ ಬಘೇಲ್ ಪಂಚಾಯತ್ ರಾಜ್, ಪಶುಸಂಗೋಪನೆ ರಾಜ್ಯ ಸಚಿವರು. ಕೀರ್ತಿ ವರ್ಧನ್ ಸಿಂಗ್ ಪರಿಸರ, ವಿದೇಶಾಂಗ ರಾಜ್ಯ ಸಚಿವರು. ಬಿ ಎಲ್ ವರ್ಮಾ ಆಹಾರ ಮತ್ತು ಪಡಿತರ ವಿತರಣೆ ರಾಜ್ಯ ಸಚಿವರು. ಶಾಂತನು ಠಾಕೂರ್ ಬಂದರು ಮತ್ತು ಹಡಗು ರಾಜ್ಯ ಸಚಿವರು. ಸುರೇಶ್ ಗೋಪಿ ಪೆಟ್ರೋಲಿಯಂ, ಪ್ರವಾಸೋದ್ಯಮ ರಾಜ್ಯ ಸಚಿವರು. ಡಾಕ್ಟರ್ ಎಲ್ ಮುರುಗನ್ ಮಾಹಿತಿ, ಪ್ರಸಾರ, ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರು. ಅಜಯ್ ಟಮ್ಟಾ ರಸ್ತೆ ಸಾರಿಗೆ ರಾಜ್ಯ ಸಚಿವರು. ಬಂಡಿ ಸಂಜಯ್ ಕುಮಾರ್ ಗೃಹ ರಾಜ್ಯ ಸಚಿವರು. ಕಮಲೇಶ್ ಪಾಸ್ವಾನ್ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಾಜ್ಯ ಸಚಿವರು. ಭಾಗೀರಥ್ ಚೌಧರಿ ಕೃಷಿ ಮತ್ತು ರೈತರ ಕಲ್ಯಾಣದ ರಾಜ್ಯ ಸಚಿವರು. ನವನೀತ್ ಸಿಂಗ್ ಬಿಟ್ಟು ಆಹಾರ ಸಂಸ್ಕರಣೆ ಮತ್ತು ರೈಲ್ವೆ ರಾಜ್ಯ ಸಚಿವರು. ದುರ್ಗಾದಾಸ್ ಯು ಆದಿವಾಸಿ ಅಭಿವೃದ್ಧಿ ಇಲಾಖೆ ರಾಜ್ಯ ಸಚಿವರು. ರಕ್ಷಾ ಖಡ್ಸೆ ಯುವ ಮತ್ತು ಕ್ರೀಡೆ ರಾಜ್ಯ ಸಚಿವರು. ಸುಕಾಂತ್ ಮಜುಂದಾರ್ ಶಿಕ್ಷಣ ಇಲಾಖೆಯ ರಾಜ್ಯ ಸಚಿವರು. ಸಾವಿತ್ರಿ ಠಾಕೂರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ರಾಜ್ಯ ಸಚಿವರು. ತೋಖನ್ ಸಾಹು ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆಯ ರಾಜ್ಯ ಸಚಿವರು. ರಾಜಭೂಷಣ್ ಚೌಧರಿ ಜಲಶಕ್ತಿ ರಾಜ್ಯ ಸಚಿವರು. ಬಿ ಆರ್ ಎಸ್ ವರ್ಮಾ ಬೃಹತ್ ಕೈಗಾರಿಕೆ ಇಲಾಖೆಯ ರಾಜ್ಯ ಸಚಿವರು. ಹರ್ಷ ಮಲ್ಹೋತ್ರಾ ಕಾರ್ಪೊರೇಟ್ ವ್ಯವಹಾರ, ರಸ್ತೆ ಸಾರಿಗೆ ರಾಜ್ಯ ಸಚಿವರು. ನೀಮುಬೆನ್ ಬಂಭಾನಿಯಾ ಗ್ರಾಹಕರ ವ್ಯವಹಾರ, ಆಹಾರ, ಪಡಿತರ ವಿತರಣೆ ರಾಜ್ಯ ಸಚಿವರು. ಮುರಳೀಧರ್ ಮೊಹೋಲ್ ವಿಮಾನಯಾನ ಖಾತೆ ರಾಜ್ಯ ಸಚಿವರು. ಜಾರ್ಜ್ ಕುರಿಯನ್ ಅಲ್ಪಸಂಖ್ಯಾತ ಅಭಿವೃದ್ಧಿ, ಮೀನುಗಾರಿಕೆ ರಾಜ್ಯ ಸಚಿವರು. ಪ್ರಬೀತ್ರಾ ವಿದೇಶಾಂಗ ಮತ್ತು ಜವಳಿ ರಾಜ್ಯ ಸಚಿವರು. ಸತೀಶ್ ಚಂದ್ರ ದುಬೆ ಕಲ್ಲಿದ್ದಲು ಗಣಿಗಾರಿಕೆ ಸಚಿವರು. ಕೃಷ್ಣಪಾಲ್ ಗುರ್ಜರ್ ಸಹಕಾರಿ ಇಲಾಖೆ ರಾಜ್ಯ ಸಚಿವರು.